ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಳೋದಕ್ಕೆ ಇಡೀ ತುಮಕೂರು ಜಿಲ್ಲೆಯ ತುಮಕೂರು ಲೋಕಸಭಾ ಕ್ಷೇತ್ರದ ಎಲ್ಲ ಜನಸಾಮಾನ್ಯರೇ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಹೋಗಿ ಅವ್ನು ಕೇಳ್ಕೊಂಬತ್ತೀವಿ ಅಷ್ಟೇ, ನಾವು ಕ್ಯಾನ್ವಾಸ್ ಮಾಡೋಕ್ಕಾಗ್ತಿಲ್ಲ. ಎಲ್ಲರೂ ನಾವೆಲ್ಲ ಮುದ್ದಹನುಮೇಗೌಡರು ಪರ ಮಾಡ್ತೀವಿ ಸರ್, ಮುದ್ದಹನುಮೇಗೌಡರು ಪರ ಮಾಡ್ತೀವಿ. ಮುದ್ದಹನುಮೇಗೌಡರು ಏನು ಗ್ರಾಮೀಣ ಪ್ರದೇಶಕ್ಕೆ ಎಲ್ಲ ಅವರು ಏನು ಒಬ್ಬ ಶಾಸ ಸಂಸದರಾಗಿ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ಅವರು ಐದು ವರ್ಷದ ಹಿಂದಿನ ಐದು ವರ್ಷದ ಅವಧಿನಲ್ಲಿ ಕೆಲಸ ಮಾಡಿದ್ದಾರೆ. ಸಂಸದರು ಏನು ಮಾಡಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಗ್ರಾಮೀಣ ಪ್ರದೇಶಕ್ಕೆ. ಹಂಗಾಗಿ ನಾವು ಸಂಸದರಿಗೆ ಅವರು ಮುದ್ದಹನುಮೇಗೌಡರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹಳ್ಳಿ ಜನನೇ ಕೂಡ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ. ನಾವು ಯಾವ ಊರಿಗೂ ಕ್ಯಾನ್ವಾಸ್ ಮಾಡೋಕೆ ಹೋದ್ರು ಇಲ್ಲ, ನೀವು ಸುಮ್ಮನೆ ಹೋಗಿ ನಾವೆಲ್ಲ ಮುದ್ದಹನುಮೇಗೌಡರಿಗೆ ಹಾಕ್ತೀವಿ ಅಂತ ಗ್ರಾಮೀಣ ಪ್ರದೇಶದವರೆಲ್ಲ ಹೇಳ್ತಾ ಇದ್ದಾರೆ. ಹಂಗಾಗಿ ಜನನೇ ಎದ್ದು ಇವತ್ತು ಜನಾಂದೋಲನ ಆಗಿದೆ ಮುದ್ದಹನುಮೇಗೌಡರ ಪರವಾಗಿ. ಪೂರ್ತಿ ಏನು ಎಂಟು ತಾಲೂಕುಗಳು ಬರ್ತವೆ ನಮಗೆ, ಎಂಟು ತಾಲೂಕಲ್ಲೂ ಕೂಡ ಜನಾಂದೋಲನ ಆಗಿದೆ ಇವತ್ತು. ನಾವು ಅದನ್ನೆಲ್ಲ ಹೋಗ್ತಾ ಇದ್ದೀವಿ. ನೀವು ಕೂಡ ಮಾಧ್ಯಮದವರು ಬಂದು ಹಳ್ಳಿ ಪ್ರದೇಶದಲ್ಲಿ ಬಂದು ಕೇಳಿ ಜನಗಳ ಅಭಿಪ್ರಾಯ ಪಡೆದು ಎಲ್ಲ ನೀವು ಇದನ್ನು ಬಿತ್ತರಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ.
ಸರ್, ಈಗ ಮೋದಿ ಅಲೆ ಮೋದಿ ಅಲೆ ಅಂತಾರೆ, ಅದೇನು ಇಲ್ಲ
ಎಲ್ಲಿ ಯಾವ ಮೋದಿಯಲ್ಲೇ ಇಲ್ಲ. ಮೋದಿ ನಮ್ಮ ಜಿಲ್ಲೆಗೆ ಏನೂ ಮಾಡಿಲ್ಲ, ನಮ್ಮ ಜನಗಳಿಗೆ ಏನೂ ಮಾಡಿಲ್ಲ, ಬಡವ್ರಿಗೆ ಏನೂ ಮಾಡಿಲ್ಲ, ಹಳ್ಳಿ ಏನು ರೈತರಿಗೂ ಏನೂ ಮಾಡಿಲ್ಲ. ಡೆಲ್ಲಿನಲ್ಲಿ ರೈತರು ಒಳಗೆ ಬರ್ದಂಗೆ ಮಳೆ ಹೊಡ್ಕೊಂಡು ಅವ್ರನ್ನ ತೊಂದರೆ ಕೊಡ್ತಾ ಇದ್ದಾರೆ. ರೈತರು ಹಿಂದೆ ಎಲ್ಲ ಅದು ಗೊತ್ತಾಗ್ತಿರಲಿಲ್ಲ, ಇವತ್ತು ರೈತರಿಗೆಲ್ಲ ಗೊತ್ತಾಗಿದೆ ಮೋದಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ಥರ. ಹಿಂದೆ ಅವ್ರು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು, ಹದಿನೈದು ಲಕ್ಷ ದುಡ್ಡು ಅಕೌಂಟ್ಗೆ ಹಾಕ್ತೀವಿ ಅಂದರು. ಆ ಆಸೆ ಬಿದ್ದು ಜನ ಎಲ್ಲ ಅವ್ರಿಗೆ ಓಟ್ ಕೊಟ್ಟರು. ಅವ್ರು ಹೇಳಿರೋದು ನಡ್ಸ್ಕೊಂಡಿಲ್ಲ. ಅದೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಂಥ ಗ್ಯಾರಂಟಿಗಳನ್ನ ಒಂದು ಮೂರು ತಿಂಗಳೊಳಗಾಗಿ ಅವರ ಅವರು ಆಶ್ವಾಸನೆ ಕೊಟ್ಟಿದ್ದೆಲ್ಲ ಗ್ಯಾರಂಟಿಗಳು ತಂದು ಇವತ್ತು ಬಡವ ಜನರಿಗೆ ಸಹಾಯ ಇದು ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಇವ್ರ ಮುಖ ನೋಡಿ ಇವತ್ತು Karnataka ದಲ್ಲಿ ಕ ಏನು ಅದರೊಳಗಾಗಿ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರವಾಗಿ ಒಂದು ಅಲೆ ಬರ್ತಾ ಇದೆ. ವೈಯಕ್ತಿಕವಾಗಿ ಅವರ ಪಕ್ಷ ಉಳಿಸ್ಕೊಳಕ್ಕೋಸ್ಕರ ಅಥವಾ ಅವ್ರ ವೈಯಕ್ತಿಕವಾಗಿ ಅವರ ಮನೆತನನೋ ಏನೋ ಉಳಿಸ್ಕೊಳಕ್ಕೋಸ್ಕರ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಏನು ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಕುಮಾರಣ್ಣವರು ಆ ಪಕ್ಷದ ಜೊತೆ ಹೋಗಿದ್ದಾರೆ. ಅವ್ರ ಪಕ್ಷದ ಉಳಿಸ್ಕೊಳೋದಕ್ಕೂ ಅಥವಾ ವೈಯಕ್ತಿಕ ಕಾರಣಕ್ಕೆ ಹೋಗಿದೆ. ಅದರಿಂದ ಅದು ಹಳ್ಳಿ ಜನರ ಮೇಲೆ ಯಾವುದೂ ಪ್ರಭಾವ ಬೀರೋದಿಲ್ಲ ಅದು.
ಅಲ್ಲ, ಎಸ್ಪೆಷಲಿ ತುಮಕೂರು ಗ್ರಾಮಾಂತರ ಹಿಂದೆಲ್ಲ ಜೆ ಡಿ ಎಸ್ ಕ್ಷೇತ್ರ, ಜೆ ಡಿ ಎಸ್ ಪ್ರಭಾವ, B J P J D S ಇಲ್ಲಿ ಮೂಲ ಇದ್ದಿದ್ದು.
ಹೌದು, ಇಲ್ಲಿ ಇಲ್ಲಿ ಜೆ ಡಿ ಎಸ್ ಅನ್ನೋದಕ್ಕಿಂತ ಗೌರಿಶಂಕರ್ ಹೆಸರು ಮೇಲೆ ಇಲ್ಲಿ ಪಕ್ಷ ಇತ್ತು ಅಷ್ಟೇನಾ. ಅದೇ ಅದಕ್ಕಿಂತ ಮೊದಲು ಇಲ್ಲಿದ್ದಂಥ ಜೆ ಡಿ ಎಸ್ ಮುಖಂಡರುಗಳು ಬರೀ ಮೂವತ್ತು ಸಾವಿರ ಮೂವತ್ತೆಂಟು ಸಾವಿರ ಓಟ್ ತಗೊಂಡವರು. ಗೌರಿಶಂಕರ್ ಸಾಹೇಬರು ಬಂದಮೇಲೆ ಅವ್ರ ವೈಯಕ್ತಿಕ ವರ್ಚಸ್ಸು ಬೆಳೆಸ್ಕೊಂಡು ಎಂಬತ್ತೈದು ಸಾವಿರ ಓಟ್ ತಗೊಂಡ್ರು. ಅದು ವೈಯಕ್ತಿಕ ವರ್ಚಸ್ಸೇ ಹೊರತು ಅದು ಜೆ ಡಿ ಎಸ್ ವರ್ಚಸ್ಸಲ್ಲ. ಜೆ ಡಿ ಎಸ್ ಇರ್ಬೋದು ಪ್ರಭಾವ, ಅದನ್ನು ಮನವೊಲಿಸ್ತಾ ಇದ್ವಿ. ಜೆ ಡಿ ಎಸ್ನವ್ರನ್ನೇ ನಾವು ಮನವೊಲಿಸ್ತಾ ಇದ್ವಿ. ಗೌರಿಶಂಕರ್ ಸಾಹೇಬರು ನಾವೆಲ್ಲ ಮನವೊಲಿಸಿ, ಇಲ್ಲ ಈ ಕಾರಣಕ್ಕೆ ನಾವು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಬೇಡ, ಅದು ಏನು ಕೋಮುವಾದಿ ಪಕ್ಷ, ಆ ಪಕ್ಷದ ಜೊತೆ ಹೋದರೆ ನಮ್ಮ ರೈತ ಸಮುದಾಯಕ್ಕೆ ಒಳ್ಳೇದಾಗೋದಿಲ್ಲ ಅಂತ ಎಲ್ಲ ಮನವೊಲಿಸಿ ಕರ್ಕೊಂತ ಇದ್ದೀವಿ. ಅವರು ಕೆಲವು
ಎಷ್ಟು ಮಟ್ಟಿಗೆ ಯಶಸ್ಸು ಸಾಧಿಸಿದೆ ಮನವೊಲಿಸೋದ್ರಲ್ಲಿ ನಿಮ್ಮ ಕ್ಷೇತ್ರದಲ್ಲಿ?
ಮನವೊಲಿಸೋದ್ರಲ್ಲಿ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಯಶಸ್ಸು ತ- ತಗೊಂಡಿದ್ವಿ. ಇದು ತೊಂಬತ್ತು ಪರ್ಸೆಂಟ್ ಆಲ್ರೆಡಿ ಜೆ ಡಿ ಎಸ್ನವರೆಲ್ಲ ಗೌರಿಶಂಕರ್ ಸಾಹೇಬ್ರ ಜೊತೆ ಬಂದ್ಬಿಟ್ಟಿದ್ದಾರೆಲ್ಲ. ಇನ್ನೊಂದು ಹತ್ತು ಪರ್ಸೆಂಟ್ ಇದೆ, ಅವ್ರನ್ನೂ ಕೂಡ ಮನವೊಲಿಸೋ ಕಾರ್ಯ ಇನ್ನೂ ಇಪ್ಪತ್ತು ಸಚಿವರ ಅಷ್ಟರೊಳಗೆ ಎಲ್ಲ ಕರ್ಕೊಂತೀವಿ ಅಂತ ಒಂದು ವಿಶ್ವಾಸ ಇದೆ ನಮಗೆ.
ಈ ಕ್ಷೇತ್ರದಲ್ಲಿ ಗೌರಿಶಂಕರನವರ ಅಲೆ ಸಾಗರವಾಗಿದ್ದೈತೆ. ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಶಂಕರಣ್ಣವರ ಹೆಸರು ಹೇಳ್ದಂಗೆ ಯುವಕರು ಎದ್ದು ಓಡ್ ಬರ್ತಾರೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಾ ಜನಾಂಗ, ಯಾವುದೇ ಜನಾಂಗ ಇದಿಲ್ಲ, ಎಲ್ಲ ಜನಾಂಗನೂ ಶಂಕರಣ್ಣನ ಜೊತೆ ಬಂದು ಎಲ್ಲ ಸಹಕರಿಸ್ತಾರೆ. ಐದು ಗ್ಯಾರಂಟಿ ಇರ್ಬೋದು. ಇಲ್ಲಿ ಸ್ವಾಭಿಮಾನ ಏನಾಗೈತೆ, ಇಲ್ಲಿ ಲೋಕಲ್ಲು ಮುದ್ದನ್ಮೇಗೌಡರು ಲೋಕಲ್ ಇರೋದ್ರಿಂದ ನಮ್ಮ ಮುದ್ದನ್ಮೇಗೌಡರು ಬೇಕೇ ಬೇಕು ಅಂತೇಳಿ ಪ್ರತಿ ಹಳ್ಳಿನಲ್ಲೂ ಜನ ಅವರೇ ವಾಲಂಟಿಯರ್ ಬಂದು ನಮ್ಮನ್ನ ಕರೆದು ಸ್ವಾಗತ ಮಾಡಿ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಮುದ್ದನ್ಮೇಗೌಡರು ಕೆಲಸನ ಅಂತೇಳಿ ಪ್ರತಿಯೊಬ್ಬರು ಪ್ರತಿ ಹಳ್ಳಿನಲ್ಲೂ ನಮ್ಮನ್ನು ಕರೆದು ಮಾತಾಡಿಸ್ತಾರೆ. ಆದರೆ ಸರಳ ಸಜ್ಜನಿಕೆ ಒಳ್ಳೆ ವ್ಯಕ್ತಿಯಾದಂಥ ಮುದ್ದನ್ಮೇಗೌಡರಿಗೆ ಓಟ್ ಕೊಡಬೇಕು. ಎಲ್ಲೋ ಇರೋ ಬೆಂಗಳೂರಿನಿಂದ ಹುಡ್ಕೊಂಬರೋಕ್ಕಾಗಲ್ಲ, ಲೋಕಲ್ ಆಗಿರೋಂಥ ಮುದ್ದನ್ಮೇಗೌಡರು ನಮ್ಗೆ ಬೇಕು ಅಂತೇಳಿ ಪ್ರತಿ ಹಳ್ಳಿಯಲ್ಲೂ ಕಾರ್ಯಕರ್ತರುಗಳು ಇರ್ಬೋದು, ಜನ ಇರ್ಬೋದು, ಅವ್ರ ಅಭಿಮಾನಿಗಳು ಇರ್ಬೋದು, ಎಲ್ಲರೂ ನಮ್ಮನ್ನು ಕರೆದು ಕರೆದು ಅವರೇ ಮಾತಾಡಿಸಿ ನಾವು ಈ ಸತಿ ಮುದ್ದನ್ಮೇಗೌಡರಿಗೆ ಅವಕಾಶ ಕೊಡ್ತೀವಿ, ಶಂಕರಣ್ಣವ್ರಿಗೆ ಒಳ್ಳೆ ಬಲ ಕೊಡ್ತೀವಿ ಅಂತ ಹೇಳಿ ಪ್ರತಿ ಹಳ್ಳಿನಲ್ಲೂ ಕೂಡ ನಮ್ಮನ್ನು ಸ್ವಾಗತ ಮಾಡಿ ಕರೀತಾವ್ರೆ.
ಬಹುಶಃ.